ಪ್ರೀತಿಯ ಸ್ವಾಗತ ಈ ಭೂಮಿಯ ನಾಯಕರಿಗೆ, ಭೂಮಿಯ ಒಡೆಯರಿಗೆ, ರೈತ ಸಂಘದ ಅಧ್ಯಕ್ಷರಾದಂತಹ ಚೇತನ್ ಗೌಡ ಸರ್ಗೆ. ಚಂದನ್ ಗೌಡ ಸರ್ ಅವರು ಇದೀಗ ವೇದಿಕೆಯನ್ನ ಅಲಂಕರಿಸಲಿದ್ದಾರೆ. ಅಪೂರ್ವ ಬಸವರಾಜ್.
ರೈತರ ಬಗ್ಗೆ ಅವರಿಗಿರುವಂತಹ ಕಾಳಜಿ, ನಮ್ಮೆಲ್ಲರಿಗೂ ಇರಬೇಕಾದಂತಹ ಕಾಳಜಿಯ ಬಗ್ಗೆ ಎಷ್ಟು ಸುಂದರವಾಗಿ ಮಾತಾಡಿದ್ರು. ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಚಂದನ್ ಗೌಡ ಸರ್ ಕೂಡ ಒಂದು ಜೋರಾದ ಚಪ್ಪಾಳೆ. ವನ ಸಿರಿ ನಾಡು ಸಿರಿ ವಿಷಯ ಸಿರಿವಂತಿಕೆ ಇರುವಂತಹ ಬೀಡಾದಂತಹ HD ಕೋಟೆ ಜನರ ಕಡೆಯಿಂದ ಜೋರಾದ ಚಪ್ಪಾಳೆ.
ಇಲ್ಲಿ ಕೂತಿರ್ತಕ್ಕಂಥ ಯಾರಿಗಾದರೂ ಆರ್ಥಿಕವಾಗಿ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಸಿಕ್ಕಿದೆಯಾ? ಬೆಳಿಗ್ಗೆ ಆದ್ರೇನು, ಸಂಜೆ ಆದ್ರೇನು, ನಾಳೆ ಆದ್ರೇನು, ದೀಪಾವಳಿಗೆ ಯುಗಾದಿಗೆ ಸಾಲ ಮಾಡ್ತೀವಿ, ಯುಗಾದಿಗೆ ಮಾರ್ನಮಿ ಸಾಲ ಮಾಡ್ತೀವಿ, ಮಾರ್ನಮಿಗೆ ಇನ್ನೊಂದು ಯಾವ್ದೋ ಹಬ್ಬ ಮಾಡಿ ನಾವು ಸಾಲ ತೀರಿಸ್ತಾ ಇರ್ತೀವಿ. ಇವ್ರು ಎಲ್ಲ ಕನಸು ಕೇಳಿದ್ರು, ಎಲ್ಲರೂ ಕನಸು ಬಗ್ಗೆ ಮಾತಾಡಿದ್ರು. ನಂದು ಒಂದು ಕನಸಿದೆ, ಕೇಳ್ಬಿಡಮ್ಮ, ಹೇಳ್ಬಿಡ್ತೀನಿ. ಕೇಳ್ಬಿಡಮ್ಮ, ಕೇಳಲೇಬೇಕಮ್ಮ, ಇದು ಬೇಕು ಇದು.
ಖಂಡಿತ ಸರ್, ನಿಮ್ ಮಾತು ಮುಗಿಯೋಕ್ ಕಾಯ್ತಾ ಇದ್ದೆ. ಸರ್ ಹೇಳ್ದಾಗ ಫಸ್ಟೇ ಕೇಳ್ಬಿಡಿ ಅಂತ. ರೈತರ ಅಧ್ಯಕ್ಷರಾಗಿ, ಸಂಘದ ಅಧ್ಯಕ್ಷರಾಗಿ, ಚಂದನ್ ಗೌಡ ಸರ್ ಆಗಿ ತಮ್ಮ ಜೀವನದ ಅತಿ ದೊಡ್ಡ ಕನಸು ಯಾವುದು ಸರ್?
ನಾನು 45 ವರ್ಷ ಆಯ್ತು. ಇವತ್ತು ನಾಳೆನೋ ನಾಡಿದ್ದು ಸಾಯ್ತೀನಿ. ಸಾಯೋದ್ರೊಳಗೆ 196 ರಾಷ್ಟ್ರಗಳಲ್ಲಿರ್ತಕ್ಕಂಥ ಫಾರ್ಚೂನ್ 500 ಕಂಪ್ನಿ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಅಚೀವರ್ ಲಿಸ್ಟ್ ಅಲ್ಲಿ ನನ್ನ ಅನ್ನದಾತ ಬರಬೇಕು, ಆ ರೈತ ಬರಬೇಕು. ಆ ರೈತ ಸಿರಿವಂತನಾಗೋದನ್ನ ನಾನು ನೋಡಿ ಸಾಯ್ಬೇಕು ಅನ್ನೋದೇ ನನ್ನ ಕನಸು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸಾಯೋದ್ರೊಳಗೆ ಒಮ್ಮೆ ನನ್ನ ಅನ್ನದಾತನು ಕೂಡ ಸಿರಿವಂತರ ಸಾಲಿನಲ್ಲಿ ಗೋಲ್ಡನ್ ಲೆಟರ್ಸ್ ಅಲ್ಲಿ ಸಿರಿವಂತ ನನ್ನ ಅನ್ನದಾತ ಆದ ಎಂಬ ಕ್ಷಣದವರೆಗೂ ನನಗೆ ಸಾವು ಕೊಡಬೇಡ ಚಾಮುಂಡೇಶ್ವರಿ ತಾಯಿ ಅಂತೇಳಿ ಬೇಡ್ತಾ, ಆದಷ್ಟು ಬೇಗ ನನ್ನ ಅನ್ನದಾತರು ಕೂಡ ಸಿರಿವಂತರಾಗ್ಲಿ ಎಂಬ ಮಹತ್ವಾಕಾಂಕ್ಷೆಯ ಕನಸೇ ನನ್ನ ಕನಸು ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ. ಮಾತನಾಡೋರ್ ಕೈಗೆ ಮೈಕ್ ಕೊಡಬಾರ್ದಂತೆ. ನನ್ನ ತಾಯಂದ್ರು ಕೂತಿದ್ದಾರೆ ಇಲ್ಲಿ. ನನ್ನ ತಾಯಂದರನ್ನ ಸೀರೆ ಅಂಗಡಿಯಲ್ಲಿ ಬಿಡಬಾರ್ದಂತೆ. ಕರೆಕ್ಟ್ ಏನಮ್ಮ? ಕರೆಕ್ಟ್ ತಾನೆ? ಮಾತಾಡೋರ್ ಕೈ ನನಗೆ ಮೈಕ್ ಕೊಟ್ರೆ 3 ದಿನ ಮಾತಾಡ್ತೀನಮ್ಮ, ನಿಮ್ಮನ್ನೆಲ್ಲ ಅಳಿಸ್ತೀನಿ. ಬೇಡಮ್ಮ, ಇದು ಕನ್ಸು ಕಟ್ಟಕ್ ಹೋಗ್ತಿದ್ದಾರೆ, ಕನಸೇ ಕಟ್ಟೋಣ. ಬಹುಶಃ ಪದ್ಮಶ್ರೀ ಪುರಸ್ಕೃತರು ವೇದಿಕೆ ಮೇಲೆ ಕೂತಿದ್ದಾರೆ, ಆದ್ರೆ ಭಾರತ ರತ್ನಗಳು, ಭಾರತ ರತ್ನಗಳು ಇಲ್ಲಿದ್ದಾರೆ. ಯಾರಾದ್ರೂ ಒಬ್ರು ಭಾರತ ರತ್ನಗಳು ಯಾರು ಅಂತ ಹೇಳಿದ್ರೆ ಇದೇ ವೇದಿಕೆಯಲ್ಲಿ ಅವ್ರಿಗೆ 10,000 ಬಹುಮಾನವನ್ನ ನಾನು ಕೊಡ್ತೇನೆ. ಹೇಳ್ಬೋದಾ? ಅಣ್ಣವರು ಬಟ್ ಹ್ಯಾಂಡ್ ಪೋಸ್ಟ್ ಅವರು ಬಂದವರಷ್ಟೇ, ಕನಕ ಭವನಕ್ಕೆ ಬಂದಿಲ್ಲ ಅವರು. ನಾನು ಹೇಳ್ಬಿಡ್ಲ, ಏನ್ ರಾಷ್ಟ್ರಪತಿಯಿಂದ ಹೋಗಿ ಕೈಯಲ್ಲಿ ಇಸ್ಕೊಂಡ್ಬಿಟ್ಟ ತಕ್ಷಣ ಅವ್ರು ಯಾರು ಭಾರತ ರತ್ನಗಳಲ್ಲ. ನಿಜವಾದ ಭಾರತ ರತ್ನಗಳು ಯಾರು ಗೊತ್ತಾ? 3 ಗಂಟೆಗೋಸ್ಕರ, 3 ಗಂಟೆಗೋಸ್ಕರ 300 ನಂಟನ್ನ ಬಿಟ್ಟು ಹೆತ್ತ ಮನೆ ಹೊತ್ತ ಮನೆಯ ಹೆಸರನ್ನ ಈ ಅಂಗೈಯಲ್ಲಿ ಹಿಡ್ಕೊಂಡು ಕಾಪಾಡ್ಕೊಂಡು, ನನ್ನ ಗಂಡ ಚೆನ್ನಾಗಿರ್ಬೇಕು, ನನ್ನ ಸಂಸಾರ ಚೆನ್ನಾಗಿರ್ಬೇಕು, ನನ್ನ ಮನೆ ಚೆನ್ನಾಗಿರ್ಬೇಕು, ಸಮಾಜದಲ್ಲಿ ನಾಲ್ಕರಂತೆ ನಾನು ಬದುಕಬೇಕು, ನನ್ನ ಗಂಡ ನನ್ನ ಊರು ತಾಲೂಕಲ್ಲಿ ಒಳ್ಳೆ ಹೆಸರು ಮಾಡಬೇಕು, ನಾವು ಸಿರಿವಂತರಾಗಿ ಬದುಕಬೇಕು ಅಂತೇಳಿ ಏನೇ ಕಷ್ಟಪಟ್ಟರು ಕೂಡ ಹುಟ್ಟಿದ ಮನೆಗೂ ತಿಳಿಸ್ದೆ ಆ ಕಷ್ಟವನ್ನೆಲ್ಲ ನಿಭಾಯಿಸ್ಕೊಂಡು ಹಚ್ಚಿಟ್ಟು ಬಚ್ಚಿಟ್ಟು ಕೂಡಿಟ್ಟು ಸಂಸಾರ ಎಂಬ ರಥವನ್ನ ಎಳಿತಾ ಇರತಕ್ಕಂಥ ನಿಜವಾದ ನನ್ನ ತಾಯಂದಿರು ಭಾರತ ರತ್ನಗಳು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ನಿಜವಾದ ಭಾರತ ರತ್ನಗಳು ಅವರು. ಇವತ್ತೇನಾದ್ರೂ ಈ ದೇಶ ಹಳ್ಳಿಗಳಿಂದ ಕೂಡಿರೋ ದೇಶ, ಈ ದೇಶ ಇನ್ನೂ ಏನಾದ್ರೂ 78 ವರ್ಷದಲ್ಲಿ ಇನ್ನೂ ಉಳಿದಿದೆ ಜೀವಂತವಾಗಿ ಅಂದ್ರೆ ಅದು ನನ್ನ ತಾಯಂದಿರಂತ ಹೆಮ್ಮೆಯಿಂದ ಹೇಳಲಿಕ್ಕೂ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಹಾಗಾಗಿ ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲ್ಪಡ್ತಾರೋ, ಎಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸಲ್ಪಡ್ತಾರೋ ಅಲ್ಲಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ ಎಂಬ ಈ ಪುಣ್ಯ ಭೂಮಿಯಲ್ಲಿ, ಈ ಕರ್ಮ ಭೂಮಿಯಲ್ಲಿ ನಾವು ಹುಟ್ಟಿದೀವಿ. ಹಾಗಾಗಿ ಇಂಥ ತಾಯಂದರನ್ನ ಪಡೆದ ನಾನೇ ಭಾಗ್ಯವಂತ, ನಾನೇ ಧನಿಕ ಅಂತನೂ ಕೂಡ ಹೆಮ್ಮೆಯಿಂದ ಹೇಳ್ತಾ, ಯಾರೋ ಒಂದ್ ಮಾತು ಹೇಳಿದ್ರು, ಅದು ಇಲ್ಲಿ ಬಂದ್ಮೇಲೆ ನನಗೆ ಸುಳ್ಳು ಅನ್ನಿಸ್ತು. ಭೂತಾಪಮಾನ ಜಾಸ್ತಿ ಆಗ್ತಾ ಇದೆ, ಜಾಗತಿಕ ತಾಪಮಾನ ಜಾಸ್ತಿ ಇದೆ, ಓಝೋನ್ ಪದರ ವೀಕ್ ಆಗ್ತಾ ಇದೆ. ಆಚೆ 10 ನಿಮಿಷ ಆ ಸೂರ್ಯನ ಪ್ರಕಾಶಕ್ಕೆ ಈ ಚರ್ಮವನ್ನ ಕೊಟ್ಟು ನಿಲ್ಲುವಂತ ಶಕ್ತಿಯನ್ನ ನಾವು ಕಳ್ಕೊಂಡಿದೀವಿ. ಇಷ್ಟೆಲ್ಲ ಇದ್ರು ಬಹಳ ಪ್ರೀತಿಯಿಂದ ಬಹಳ ತಾಳ್ಮೆಯಿಂದ ಎಲ್ಲ ಕೂತಿದ್ದೀರಲ್ಲ. ಯಾರೋ ಒಂದ್ ಮಾತು ಹೇಳ್ತಾ ಇದ್ರು, ಸೂರ್ಯನ ಬೆಳಕಲ್ಲಿ ನಕ್ಷತ್ರಗಳು ಕಾಣೋದಿಲ್ಲ ಅಂತ. ಸತ್ಯನಾ? ಸೂರ್ಯನ ಬೆಳಕಲ್ಲಿ ಎಲ್ಲಾರು ನಕ್ಷತ್ರ ಕಾಣುತ್ತಾ? ಕಾಣಲ್ಲ ಅಲ್ವಾ? ಆದ್ರೆ ಅದು ಸುಳ್ಳು ಅಂತೇಳಿ ಮೈಸೂರಿನ ಮುಕುಟಮಣಿ, ಮಹಾರಾಜರ ಅಚ್ಚುಮೆಚ್ಚಿನ ತಾಣ ಹೆಗ್ಗಡದೇವನ ಕೋಟೆ, ಭೂಲೋಕದಲ್ಲಿ ಏನಾದ್ರು ಸ್ವರ್ಗ ಅಂತಿದ್ರೆ ಅದು ಈ ನನ್ನ HD ಕೋಟೆ ಹಾಗೂ ಸರಗೂರು ತಾಲೂಕಂತ ಹೆಮ್ಮೆಯಿಂದ ಹೇಳ್ತಾ, ಆ ಸೂರ್ಯನ ಬೆಳಕಿನಲ್ಲಿ ಪಳ ಪಳ ಒತ್ತಾಡುವಂತ ನಕ್ಷತ್ರಗಳು ಇಲ್ಲಿದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ನಕ್ಷತ್ರಗಳ ಬದುಕನ್ನ ಹಸನ್ ಮಾಡಲಿಕ್ಕೆ ಕಡಲ ತೀರದಿಂದ, ತುಳುನಾಡಿಂದ ವನಸಿರಿ ನಾಡಿಗೆ ಬಂದಿರತಕ್ಕಂಥ ನನ್ನ ಪ್ರೀತಿಯ ಸಹೋದರ ಅಂದ್ರೂ ತಪ್ಪಾಗ್ಲಾರ್ದು. ಬಹಳ ಅದೇನೋ ಒಂದು ಮಾತಿದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಭಾಗಶಃ ನನಗೂ ಕೂಡ ಅವ್ರ ಮೇಲೆ ಸಾಕಷ್ಟು ಊಹಾಪೋಹಗಳು ಬಂದಂತ ಸಂದರ್ಭದಲ್ಲಿ ಅವ್ರ ಹತ್ರ ನಾನು ನೇರವಾಗಿ ಕುತ್ಕೊಂಡು ಕೇಳಿದೆ, ಇದ್ರ ಉದ್ದೇಶ ಏನು, ನಿಮ್ ಸಂಕಲ್ಪ ಏನು, ಯಾತಕ್ಕಾಗಿ ಸಾಮಾನ್ಯ ಜೀವನದಲ್ಲಿ, ಸಾಮಾನ್ಯ ಜೀವನರ ಬದುಕಿನಲ್ಲಿ ಈ ಕನಸೆಂಬ ಮೂರಕ್ಷರದಲ್ಲಿ ನೀವು ಕೂಡ ಈ ಕನಸನ್ನ ಫುಲ್ಫಿಲ್ ಮಾಡಕ್ ಹೋಗಿ ಅವರ ಹಿತಾಸಕ್ತಿಗೆ ಬದ್ಧವಾಗಿ, ಅವರ ಇಚ್ಛಾಶಕ್ತಿಗೆ ಬದ್ಧವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ನನ್ನ ಜನಸಾಮಾನ್ಯರ ಅನ್ನದಾತರ ಪರಿಸ್ಥಿತಿ ಏನು ಅಂತಲೂ ಕೂಡ ನಾನು ಅವ್ರ ಹತ್ರ ಕೇಳಿದೆ. ಆಗ ಅವರೊಂದು ಮಾತು ಹೇಳಿದ್ರು, ನಿಜಕ್ಕೂ ಬಹಳ ಸಂತೋಷ ಆಯ್ತು. ಅತಿ ಚಿಕ್ಕ ವಯಸ್ಸಿನಲ್ಲಿ ಬಹಳ ಒಂದು ವಿಶೇಷವಾದಂತ, ವಿಭಿನ್ನವಾದಂತ, ವಿನೂತನವಾದಂತ, ಎಲ್ಲರಿಗೂ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಡ್ರೀಮ್ ಲೈಫ್ ಕಾಲಿಟ್ಟಿದೆ. ಹಾಗಾಗಿ ಹೆಚ್ಚಿಗೆ ಮಾತನಾಡೋದು ಬೇಡ, ಮಾತನಾಡ್ತಕ್ಕಂಥ ಸೂಕ್ತವಾದಂತ ವೇದಿಕೆನೂ ಇದಲ್ಲ. ನಾನು ಇಷ್ಟೇ ಕೇಳ್ಕೊಳ್ಳೋದು, ಸಮಾಜದಲ್ಲಿ ಒಂದು ಸತ್ಯವನ್ನ ಇಲ್ಲಿ ಕೂತಿರೋರು ಅರ್ಥ ಮಾಡ್ಕೋಬೇಕು. ಈ ಭೂಮಿ ಮೇಲೆ ವಕೀಲರ ಇನ್ಕಮ್ ಜಾಸ್ತಿ ಆಗ್ಬೇಕು ಅಂದ್ರೆ ಏನಾಗ್ಬೇಕು? ವಕೀಲರ ಇನ್ಕಮ್ ಜಾಸ್ತಿ ಆಗ್ಬೇಕು ಅಂದ್ರೆ ಸಮಾಜದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ಬೇಕು. ಹಾಗೆ ನನ್ನ ವೈದ್ಯರ ಇನ್ಕಮ್, ವೈದ್ಯರ ಆದಾಯ ಜಾಸ್ತಿ ಆಗ್ಬೇಕು ಅಂದ್ರೆ ಏನಾಗ್ಬೇಕು? ರೋಗ ರುಜಿನಗಳು ಬರಬೇಕು. ಸತ್ಯನಾ? ಆದ್ರೆ ಫಸ್ಟ್ ಟೈಮ್ ಒಂದು ಇಂಡಸ್ಟ್ರಿಯಲ್ಲಿ ನಾನು ಕರ್ಕೊಂಡು ಬಂದಂತ ಜನರು ಬದುಕಿದ್ರೆ ಮಾತ್ರ ನಾನು ಬದುಕಲಿಕ್ಕೆ ಸಾಧ್ಯ. ಅವ್ರಿಗೆ ಇನ್ಕಮ್ ಕೊಡ್ಸಿದ್ರೆ ನನಗೆ ಆಟೋಮೆಟಿಕ್ ಆಗಿ ಇನ್ಕಮ್ ಬರುತ್ತೆ. ವಿನ್ ವಿನ್ ಸಿಚುವೇಶನ್ ಅಲ್ಲಿ ಬದುಕುವಂತ ಒಂದೇ ಒಂದು ಕ್ಷೇತ್ರ ಏನಾದ್ರು ಇದ್ರೆ ಅದು ಮೊಹಮ್ಮದ್ ಸೊಹೇಲ್ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕ್ಷೇತ್ರ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇವತ್ತು ಈ ಸ್ವಾರ್ಥದ ಬದುಕಿನಲ್ಲಿ ನಾನೊಬ್ಬ ಬದುಕಿದ್ರೆ ಸಾಕು, ನನ್ನ ಹೆಂಡತಿ ಚೆನ್ನಾಗಿದ್ರೆ ಸಾಕು, ನಮ್ಮ ಬದುಕಿನಲ್ಲೂ ಕೂಡ ನಾನು ಏನಾದ್ರೂ ಮಾಡಿ ಸಾಯ್ಬೇಕು, ನನ್ನ ಬದುಕು ಸಾರ್ಥಕತೆ ಆಗ್ಬೇಕು, ನಾನ್ ಸತ್ ಮೇಲೂ. ಯಾಕೆಂದ್ರೆ "Well begin is half done" ಅಂತ ಕರೀತಾರೆ. ನೀವು ಯಾವುದೇ ಕೆಲಸವನ್ನ ಪ್ರಾರಂಭ ಉತ್ತಮವಾಗಿದ್ರೆ ಆ ಕೆಲಸ ಅರ್ಧ ಮುಗಿದಂತೆ. ಹಾಗಾಗಿ ಅಂತ ಕೆಲಸವನ್ನ ಡ್ರೀಮ್ ಲೈಫ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳ ಒಂದು ಕಟ್ಟ ಕಡೆಯ ಇದನ್ನ ನೀವು ಎಚ್ಚರಿಕೆ ಗಂಟೆ ಅನ್ಕೊಂಡ್ರು ಪರವಾಗಿಲ್ಲ. ಈ ಸಂದರ್ಭದಲ್ಲಿ ನನ್ನ ವನಸಿರಿ ನಾಡಿನ ಜನಸಾಮಾನ್ಯರ, ನನ್ನ ಅನ್ನದಾತರ ಪರವಾಗಿ ಹಾಗೂ ಹೂಡಿಕೆದಾರರ ಪರವಾಗಿ ಒಂದು ಕಿವಿ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಜಕ್ಕೂ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.